ನೀರು ನೀರು ನೀರ್ನ ನೋಡ್ತಾ ಬಂದವಳೆ. ತಾಯಿ ಕೊಡೋಣ.
ಫೋಟೋಕ್ಕೆ ಚೆನ್ನಾಗಿ ಬರುತ್ತಲ್ಲ ಟಿ ಶರ್ಟ್ ಇದು, ಎದ್ ಕಾಣಿಸುತ್ತೆ.
ಅವಳು ನಿನ್ನ ಅಮ್ಮ ಕುಸ್ಕೊಂಡಿರುವಂತ ಇವತ್ತ ಫೋಟೋ. ಲಶಿ ಅಣ್ಣನಾ? ಅಣ್ಣ. ಬಾನು.
ಆಯ್ತು.
ಏಯ್. ಚೆನ್ನಾಗಿ ನಿನ್ನ ಹತ್ರ ಇತ್ತಲ್ವಾ ಕಲರ್ ಒಂದು? ಏ, ಬೀಳುತ್ತೆ.
ಬಟ್ಟೆ ಇಟ್ಕೊಂಬ.
ಹಾ, ಮಾಡ್ರಿ ಹಂಗೆ. ನಂದು ಚಾರ್ಜ್ ಇಲ್ಲ.
ಹಾ, ನಂದು.
ಅವರು ಅವಾಗಿಂದ ನಾನು ತಿನ್ನೋದ ಬೇಡವಾ, ತಿನ್ನೋದ ಬೇಡ.
ಮೆಣಸಿನ್ಕಾಯಿ ಹಾಕೈತೆ. ಲಾಸ್ಟ್ ನೋಡ ಹಾಕೊಂಡ್ ತಿನ್ನೋರು.
ಹಾಯ್.
ಚಪ್ಪಲಿ ಹಂಗೆ ನೋಡು, ಚಪ್ಪಲಿ ಕೊಡೋರು.
ಇದ್ದಿದ್ದಂಗ ನೋಡಿ ಹೊಂಟ್ರಗುಂಡು.
ಈಗ ಇಲ್ಲ ಐತ್ ನೋಡು. ಈಗ ಇಲ್ಲ ಇಲ್ಲ ಇಲ್ಲಿ ಇಲ್ಲಿ.
ಹೋಗ್ತಾರೆ. ಹೋಗದ್ದೀನಿ, ಬಿಟ್ಬರ ಹೋಗ್ಲಾಗೆ.
ಇಲ್ಲ ಬಾರ.
ಜಗ ಲಗೇಜ್ ಎತ್ಕೊಳ್ಳೋದು ಬರೋ ಹೋಗು.
ಇಲ್ಲ ಬಿಡು, ನಾನು ಹೋಗ್ತೀನಿ ಬಿಡು.
ಹೋಗಿ ಇಟ್ಬಿಟ್ಟು ಬರೋದು.
ಬಾಯ್. ಬಾಯ್. ನನ್ ಮಗಳು ಬಾಯ್ ಹೇಳ್ತಾಳೆ ಮಾಯ್.
Bye madam.
ಬಿಟ್ಟು ಚೆನ್ನಾಗಿರಲ್ಲ ಇದು.
ತಿಂದಂಗೆ ಹಂಗೆ ಹೋಗ್ಬಿಟ್ರೆ.
ಚಿಕನ್ ಏನ್ ತಿನ್ನಲ್ಲ.
ಸರಿ ಬಾಸ್, ಮೂರ್ ಸರಿ.
ನೀವು ತಿನ್ಬೇಕು, ನೀವು
ಇವತ್ತು ಹೋದ್ರೆ ಇನ್ ದಸರಾನೇ, ದಸರಾ ಮಾತಾಡಂಗಿಲ್ಲ.
Bye madam.
ನೋಡಿ, ಎಷ್ಟ್ ಚೆನ್ನಾಗ್ ಮಾಡುತ್ತಿದ್ದು.
ಅಯ್ಯಯ್ಯೋ, ನಾಚಿಕೆ ಆಗೋಯ್ತು ರಾಧಮ್ಮಂಗೆ. ಪಾಪ.
ನೀನು ತಿಂತ?
ಇಲ್ಲಿ ಇದು ಚಿಲ್ಲರೆ ಬಿಡಕ್ ಗೊತ್ತಿಲ್ವಾ?
ಯಾವಾಗ?
ನೆಕ್ಸ್ಟ್ ತಿಂಗ್ಳ.
ಬೆಂದೈತ್ ನೋಡೋಣ ಚಿಕನ್.
ಬೆಂದೈತೆ. ಪ್ಲೇಟ್ ತಗೋಬಿಟ್ರ.
ಅಕ್ಕಿ ಹಾಕ್ರಿ, ತೊಳ್ಕೊಳ್ರಿ.
ಹಾಕ್ಬಿಟ್ಟು ನೀರ್ ಹಾಕ್ಬಿಟ್ಟು
ಅಷ್ಟು ಹಾಕ್ತೀರಾ? ಅದಕ್ಕೆ ತೊಳ್ಕೊಳ್ರಿ ಅಣ್ಣ.
ಹೋಗಿ ಇಟ್ಬಿಟ್ಟು ಬರೋದು.
ಅದಕ್ಕೆ ತೊಳ್ಕೊಳ್ರಿ, ಅದು ಹಿಡೀತಾ?
ಫಸ್ಟ್ನೇ ಇದು
ಇಲ್ಲ ಅನ್ಸುತ್ತೆ ನೋಡ್ರಿ.
ಯಾರ ಫಸ್ಟ್ನೇ ವಿಕೆಟ್ ನೋಡು.
ಅದು ತೊಳ್ದಾಕ.
ಫಸ್ಟ್ನೇ ವಿಕೆಟ್ ಹೋಗೋದ್ ಮುಖ್ಯ ಅಲ್ಲ, 500 ಆದ್ಮೇಲೆ ಹೋಗ್ಬೇಕು. ಅವ ಲೆಕ್ಕ ಪರ್ಪ್ಲಾಗೆ ಹೋಗಿ ಏನ್ ಪ್ರಯೋಜನ? ಇಲ್ಲ ಇಲ್ಲ.
ಯಾರ
ಇಲ್ಲ ಇಲ್ಲ.
ದರ್ಶಿ.
ಲೇ ಅಪ್ಪಿ, ಇದೆ ಇದಾಗ್ತೀನಲ್ಲಿ. ಏನ?
ನೀರ್ ಬಿಟ್ಟಂತ ಹಾಕ್ರೋ.
ಏ, ನಾವು ತಿನ್ನು.
ಬೇಗ ನೋಡ್ರಿ, ಅಕ್ಕಿ ಹಾಕ್ತಾರೆ.
ಟೇಸ್ಟ್ ನೋಡು.
ಉಪ್ಪು ಖಾರ ನೋಡ್ರಿ, ಈಗ ನೋಡ್ತೀವಿ.
ಅದಕ್ಕೆಲ್ಲ ಕಲ್ಕಲ್ಬೇಕಾಗತ್ತೆ. ಇದೆ
ಇಲ್ಲ, ಇರ್ರಿ, ಒಂದ್ ನಿಮಿಷ. ಅಕ್ಕಿ ಹಾಕಿ ನೀರ್ ಹಾಕ್ರಿ.
ಲೇ, ಅದ್ ಇವಾಗ ಹಾಕಿ ಟೇಸ್ಟ್ ನೋಡು ಅಂದೆ.
ಲಶಿ, ಲಾಶಿ, ಲಾಶಿ.
ಸುತ್ತ ಸುತ್ತ.
ಲಾಶಿ.
ಬಾರೋ, ಅಕ್ಕಿ ತಗೋಬಾರೋ.
ಅಣ್ಣ, ಅದು ಅಳತೆ ಕರೆಕ್ಟಾಗಿ ಹಾಕ್ರಿ. ನೀರ್ ಹಾಕ್ಬೇಕಲ್ಲೇನಪ್ಪ ಅದು ಅಳತೆಗೆ?
ಹಾಕಬಹುದು.
ಹಾಕೋಬೋದಾ?
ಬೇಡ.
ಚೌಟ್ ತಗೊಳ್ರಣ್ಣ, ಅದೇನ್ ಅರ್ಥ.
ಅದೇನು
ಚೌಟ ಅಷ್ಟುದ್ದ ಇರೋದೇ ಇಲ್ವೇ ಇಲ್ಲ.
ಇದೇ ಸಾಕು, ಇದೇ ಸಾಕು.
ಹಾಕ್ರಿ ಅಕ್ಕಿ. ಎಲ್ಲೋದ್ರು?
ಅಕ್ಕಿ ಮಹೇಶ ಹೋದ.
ಆಕಾಶ.
ಹಾಕಮ್ಮ, ಅಲ್ಲಿ ತೊಳ್ದವ್ರೆ. ಅಕ್ಕಿ ಎಷ್ಟ್ ಹಾಕಿದ್ರ?
ಇದು.
ಹಾಕ್ರಿ.
ಉಪ್ಪು ಹಾಕ್ಬೇಕಲ್ಲ?
ಇನ್ನು ಐತೆ, ಅದನ್ನು ತೊಳ್ದ. ಏ, ಅದು ತೊಳೆಯಕ್ ಆಗ್ಲಿಲ್ಲ.
ಬೇಡ ಬಿಡು.
ಏ, ಯಾಕಣ್ಣ? ಏನಾಗಲ್ಲ, ಹಾಕ್ರಿ.
ಹಾ? ಅಲ್ವಾ, ಉಪ್ಪು ಕರೆಕ್ಟಾಗಿ ಎಲ್ಲ ಆಗೈತಾ?
ಅದೇ ರೈಸ್ ಹಾಕಿದ್ನ ಒಂದ್ ಸ್ವಲ್ಪ ಹಾಕು.
ಏ, ಲಾಸ್ಟ್ ಹಾಕೊಂಡ್ ಬಿಡ್ರಿ.
ಯಾರೋ ಇಕ್ಕಾಲಿ.
ಫ್ರೈ ಮಾಡೋ ಸ್ವಲ್ಪ ಹಾಕ್ಬೇಕಾಯ್ತು, ಚೆನ್ನಾಗಿರುತ್ತೆ ಟೇಸ್ಟ್.
ಸ್ವಲ್ಪ ಉದುರ್ಸು.
ಹಾಕ್ರಿ, ಫುಲ್ ಹಾಕ್ಬಿಡ್ರಿ.
ಏ ಅಲ್ಲ, ಒಂದ್ ಸ್ವಲ್ಪ ಹಾಕೋಣ, ಲಾಸ್ಟ್ ಸ್ವಲ್ಪ ಹಾಕುವಂತೆ.
ಅಲ್ಲರ್ಸ್ ಅಲ್ಲರ್ಸ್ ಜಗ ಅಲ್ಲರ್ಸ್ ಅಲ್ಲರ್ಸ್.
ಸ್ವಾಮಿ, ನಿಮ್ ಫ್ರೆಂಡು
ಅದಕ್ಕೆ ಹಾಕ್ತೀಯಾ?
ರಂಗ.
ತುಪ್ಪ ಹಾಕ್ಬೇಕಾ?
ಲಾಸ್ಟಿಗೆ ಹಾಕ್ಬಿಡು ಬಿಡು.
ಲಾಸ್ಟ್ ಹಾಕ್ರಿ ಅಣ್ಣ. ಎಲ್ಲ ಅಲ್ಲೇ ಬಿಚ್ಚಾಕೋರೆ.
ಮಸಾಲ.
ಏನು ಬೇಡ, ಎಲ್ಲ ಹಾಕೋರೆ ಬಿಡಿ.
ಮಸಾಲೆ ಜಾಸ್ತಿ ಆದ್ರೆ ನೀವು ತಿನ್ನಕ್ಕಾಗಲ್ಲ.
ಅದ್ರ ನೀರ್ ಹಾಕು.
ಅಲ್ಲೇ ಐತೆ ಬಿನ್ಗೆ ಹಣ ಬಿನ್ಗೆ.
ಏ, ಇನ್ನು ತೊಳಿತಾ.
ಎರಡು ಹಾಕು ಅಷ್ಟೇ ಸಾಕು. ಏನಮ್ಮ?
ಇರೋವಲ್ಲ ಹೋಯ್ತಾನ ಅಕ್ಕಿ.
ಹ್ಮ್.
ಸರಿ ಸರಿ, ನೀರ್.
ಆ ಚಿಕನ್ಗೆ ಅಕ್ಕಿ ಕಮ್ಮಿ ಆಯ್ತಣ್ಣ, ಅಷ್ಟೊಂದ್ ಚಿಕನ್ಗೆ. ಹ್ಮ್, ಅಕ್ಕಿ ಎಷ್ಟ್ ಕೆಜಿ ಹಾಕಿರೋದು?
3 ಕೆಜಿ.
3 ಕೆಜಿ ಚಿಕನ್, 5 ಕೆಜಿ ಚಿಕನ್.
ಕಮ್ಮಿ ಆಗುತ್ತೆ.
ಅನ್ನವೇ ಅಕ್ಕಿ ಅಷ್ಟು ಹಂಗೆ ಇದ್ ಮಾಡು.
ಏ, ನೀರು ಬಾರೋ.
ನೀರು ಅಲ್ಲ ಅಣ್ಣ, ನೀರ್ ಎತ್ಕೊ. ಶಿವರಾಜ್, ನೀರ್ ಎತ್ಕೊಂಬರ ಈ ಕಡೆ. ಕೀರ್ತಿ, ನೀರ್ ಎತ್ಕೊಂಬ.
ಏ, ಅದ್ರಾಗ ಒಂದ್ ಎರಡುವರೆ ಕುಕ್ಕರ್ ನೀರ್ ಬಿಟ್ಕೊಂಡು.
ಅಲ್ತೆ ಅಲ್ತೆ.
ಕೊಡಿಲಿ, ಅಳ್ತೆ ಕೊಯ್ಯೋ ಇದಕ್ಕೆ.
ಮೊಸರು ಮಾಡ್ಬಿಟ್ರ.
ಏ, ಅದ್ರ ಸಪ್ರೇಟ್ ಒಂದ್ಸಲ ಅಕ್ಕಿ ಹಾಕ್ಬಿಡು.
ಮಹೇಶ, ಇಟ್ಕಲ್ಲ ಜಗ್ಗು ಅವ್ನ್ ಒಯ್ಯೋ ಮಹೇಶ.
ಬಾರ ಆ ಕಡೆಗೆ.
ಬಾರ ಈ ಕಡೆ.
ಏ, ನಿಧಾನಕ್ಕೆ ಕೊಯ್ಯಲಿ.
ಸೈಟ್ ಇದೆಯಾ?
ಎಷ್ಟ್ ಹಾಕ್ಬೇಕಪ್ಪ ಅದ್ರಲ್ಲಿ?
ಇನ್ನೊಂದ್ ಸ್ವಲ್ಪ ಹಾಕು.
ಇನ್ನೊಂದ್ ಸ್ವಲ್ಪ ಅಲ್ಲ, ಇನ್ನ ಮೂರ್ ಹಾಕು.
ಹ್ಮ್.
ಅಣ್ಣ, ಎರಡ್ ಸಲ ಅಕ್ಕಿ ಹಾಕಿದ್ದು.
ಏ ಇಲ್ಲ, ತುಂಬ ತುಂಬಾ ಹಾಕಿಲ್ಲ.
ಎರಡೂವರೆ, ಎರಡೂವರೆ, ಎರಡು ಎರಡು ಕಾಲು ಹಾಕಿ.
ಅದ್ರ ಮೇಲೆ ಇನ್ನೊಂದ್ ಸ್ವಲ್ಪ ಹಾಕ್ರಿ ಸಾಕು.
ಇಡ್ಲಾ ಉರಿ?
ಸ್ವಲ್ಪ ಹಾಕಿ, ನಾನು ಹೇಳೋರ್ಗೆ ಹಾಕು.
ಸಾಕು ಸಾಕು.
ಏ, ಬೇಗ ಬೇಗ.
ಈಗ ಉಪ್ಪು ಖಾರ ನೋಡ್ರಿ, ಉಪ್ಪು ನೋಡ್ರಿ.
ಉಪ್ಪು ಖಾರ ನೋಡ್ಬಿಡ್ರಿ.
ಇನ್ನೊಂದ್ ಮಸಾಲೆ ಹಾಕಿದ್ದೀರಾ?
ಏಯ್ ಏಯ್, ಕಮ್ಮಿ ಮಾಡಲಿ.
ಆಯಪ್ಪ.
ನೀವ್ ಹಂಗೆಲ್ಲ ಮಾಡಿದ್ರೆ ನೀಟಾಗಿ ಬೇಯಲ್ಲ ಅದು.
ಕಮ್ಮಿ ಮಾಡೋದಿಲ್ಲ, ಯಾಕೆ ಹಿಂಗೆ?
ಬೇಯಿಸ್ಕೊಬೇಕು ಅಂತ.
ಏ ಅಣ್ಣ, ಉಪ್ಪು ಖಾರ ನೋಡ್ರಿ.
ನೋಡ ಜಾಗ.
ಅವ್ರ್ ಕೊಟ್ರಿ, ಅವ್ರು ಕರೆಕ್ಟಾಗಿ ನೋಡ್ತಾರೆ.
ಬೇಡ ಸರಿ.
ನೋಡು.
ವಿಡಿಯೋ.
ಅವ್ರು ಕರೆಕ್ಟಾಗಿ ಹೇಳ್ತಾರೆ.
ವಿಡಿಯೋ.
ನೋಡ, ಏನಾಗಲ್ಲ ಸ್ವಲ್ಪ.
ಆ?
ನೀರೆಲ್ಲ ಅದು ಸಾಂಬಾರ್.
ಹಾ, ನೀನ್ ನೋಡ್, ಸುಮ್ನೆ ಇಲ್ಲಕ್ಕೆಲ್ಲ ಹೇಳಿದ್ದು. ಹೇಳು, ಏನಾಗ್ಬೇಕು?
ನೋಡ್ದಾಗ ಏನಾಗಿದೆ?
ಉಪ್ಪು ಹಾಕು.
ನೋಡ್ಕೊಂಡ್ ಬಿಡ ಅವ್ನ್ ಕೈಗೆ.
ಇನ್ನೊಂದ್ ಮಸಾಲೆ ಹಾಕ್ಬಿಡು.
ಆಯ್ತಾ, ಉಪ್ಪು ನೋಡ್ಕೊಂಡು.
ಒಂಚೂರು ಎಣ್ಣೆ ಬಿಡ್ಬೇಕಾಯ್ತು, ಇಲ್ಲ ತುಪ್ಪ, ಇಲ್ಲ ಅಂದ್ರೆ ಎಣ್ಣೆ.
ತುಪ್ಪ, ತುಪ್ಪ ಐತ್ ಬಿಡಕ.
ಹಾಕ್ಬಿಡ್ರಿ.
ತುಪ್ಪ ಇವಾಗ ಹಾಕ್ಬೇಡ, ಇವಾಗ ನಾನು ಹೇಳ್ದಾಗ ಹಾಕು, ಇವಾಗ ಹಾಕ್ಬೇಡ.
ಓಕೆ.
ಸಾಕಾ? ಈಗ ನೋಡ್ರಿ ಇನ್ನೊಂದ್ಸರಿ.
ಮಸಾಲೆ ಹಾಕ್ಬೇಕಾ?
ಕೇಳಿ.
ಮಸಾಲೆ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರಲ್ಲ.
ವಿಡಿಯೋ ಮಾಡ್ತೀನಿ.
ಹಂಗೆ ಇರ್ಬೇಕು.
ಹ್ಮ್.
ಮಸಾಲೆ ಹಾಕೋದೇನಾ?
ಇಲ್ಲಿ ಕಾಣ್ತಾ ಇಲ್ಲ ಅಣ್ಣ.